ಯಡಿಯೂರಪ್ಪ ಲಿಂಗಾಯತರೇ ಅಲ್ಲ, ಅವರ ಜೊತೆಗಿರೋರೆಲ್ಲ ಪೇಮೆಂಟ್ ಸ್ವಾಮಿಗಳು. ಬಣಜಗಳ ಮುಂದುವರೆದಷ್ಟು ಬಿಜೆಪಿ ಹೈಕಮಾಂಡ್ಗೆ ಲಾಭ ಅನ್ನೋದಂತೂ ಸ್ಪಷ್ಟ. ಬಿಜೆಪಿಲಿ ಅಪ್ಪ ಮಕ್ಕಳ ಫ್ಯಾಮಿಲಿ Politics ನಡೆಯಲ್ಲ, ಪೂಜ್ಯ ಅಪ್ಪಾಜಿಯವರ ಕಾಲ ಮುಗ್ದಿದೆ. ಅಪ್ಪನ ಹೆಸರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷನಾಗಿರುವಂತಹ ವಿಜಯೇಂದ್ರನನ್ನ ಕೆಳಗಿಳಿಸೋವರೆಗೆ ರೆಸ್ಟ್ ಅನ್ನೋ ಮಾತೇ ಇಲ್ಲ ಅಂತಿದ್ದ ಯತ್ನಾಳ್ ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ಯಡಿಯೂರಪ್ಪ ಲಿಂಗಾಯತರೇ ಅಲ್ಲ, ಅವರ ಜೊತೆಗಿರೋರೆಲ್ಲ ಪೇಮೆಂಟ್ ಸ್ವಾಮಿಗಳು, ರೆಡಿಮೇಡ್ ಗಿರಾಕಿಗಳು ಅಂತ ನೇರ ನೇರ ವಾಗ್ಯುದ್ಧವನ್ನ ಶುರುವಿಟ್ಕೊಂಡಿದ್ದಾರೆ. ಹಾಗಂತ ವಿಜಯೇಂದ್ರ ಬಣದವರೇನು ಸುಮ್ಮನೆ ಕೂತಿಲ್ಲ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸಿ ರಾಜ್ಯ ಬಿಜೆಪಿಯಲ್ಲಿ ಯಡಿಯೂರಪ್ಪನವರ ಕುಟುಂಬದ ಪ್ರಭಾವವನ್ನ ನೆಲಸಮ ಮಾಡುವ ಏಕಮೇವ ಧ್ಯೇಯದೊಂದಿಗೆ ಕಣಕ್ಕಿಳಿದಿರುವ ಯತ್ನಾಳ್ ಅಂಡ್ ಟೀಮ್ ಇತ್ತೀಚೆಗೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಲಿಂಗಾಯತ ನಾಯಕರ ಜೊತೆಗೆ ಸಭೆಯನ್ನ ನಡೆಸಿ ವಿಜಯೇಂದ್ರ ವಿರುದ್ಧ ಲಿಂಗಾಯತರ ಸಮಾವೇಶ ನಡೆಸಿ ಲಿಂಗಾಯತ ಸಮುದಾಯ ಯಡಿಯೂರಪ್ಪನವರ ಕುಟುಂಬದ ಪರವಾಗಿಲ್ಲ, ತಮ್ಮ ಪರವಾಗಿದೆ ಅನ್ನುವಂತಹ ಸಂದೇಶವನ್ನ ಹೈಕಮಾಂಡ್ಗೆ ರವಾನಿಸಲು ಆ ಮೂಲಕ ವಿಜಯೇಂದ್ರ ರಾಜ್ಯಾಧ್ಯಕ್ಷಗಿರಿಗೆ ಕುತ್ತು ತರೋಕೆ ತಯಾರಿಯನ್ನ ನಡೆಸಿತ್ತು. ಅದಾದ ಬೆನ್ನಲ್ಲೇ ಆಕ್ಟಿವ್ ಆಗಿದ್ದ ವಿಜಯೇಂದ್ರ ಬಣ ಯಡಿಯೂರಪ್ಪನವರ ಎಂಬತ್ತೆರಡನೇ ಹುಟ್ಟುಹಬ್ಬದ ಆಚರಣೆ ನೆಪದಲ್ಲಿ ಅವರ ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಮನೆಯಲ್ಲಿ ಸಭೆಯನ್ನ ಸೇರಿತ್ತು. ಆ ಸಭೆಯಲ್ಲಿ ಭಾಗಿಯಾಗಿದ್ದ ರೇಣುಕಾಚಾರ್ಯ, katta subramanya naidu ಮುಂತಾದ ಬೆಂಬಲಿಗರು ವಿಜಯೇಂದ್ರ ಪರವಾಗಿ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಮಹಾಸಂಗಮ ಅನ್ನೋ ಹೆಸರಲ್ಲಿ ಬೃಹತ್ ವೀರಶೈವ ಲಿಂಗಾಯತ ಸಮಾವೇಶವನ್ನ ನಡೆಸುವುದಾಗಿ ಹೇಳಿಕೊಂಡಿದ್ರು. ಈ ವಿಚಾರವಾಗಿ ಪ್ರತಿ ಜಿಲ್ಲೆಗಳಲ್ಲಿ ಲಿಂಗಾಯತ ಮುಖಂಡರ ಜೊತೆ ಹಂತ ಹಂತವಾಗಿ ಪೂರ್ವಭಾವಿ ಸಭೆಗಳನ್ನ ನಡೆಸಿ ಸಮಾವೇಶಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗುವುದು ಅಂತ ರೇಣುಕಾಚಾರ್ಯ ಮಾಧ್ಯಮಗಳಿಗೆ ಮಾಹಿತಿಯನ್ನ ಕೂಡ ನೀಡಿದ್ರು. ಬರ್ತ್ಡೇ ನೆಪದಲ್ಲಿ ಯಡಿಯೂರಪ್ಪನವರ ಮನೆಯಲ್ಲಿ ನಡೆದ ವಿಜಯೇಂದ್ರ ಬಣದ ಸಭೆಯ ಬಗ್ಗೆ ಯತ್ನಾಳ್ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನ ಒಮ್ಮೆ ನೀವೇ ನೋಡ್ಕೊಂಡ್ಬಿಡಿ.
ನಿನ್ನೆ ಕೂತವ್ರಲ್ಲಿ ದೊಡ್ಡ ಲೀಡರ್ ಇದ್ರಿ ಏನ್ರಿ? ಆ ಸ್ವಾಮಿಗಳು ಯಾರು, ಅವ್ರು ಯಾವ ಯಾವ ಡ್ರೆಸ್ ಹಾಕಿದ್ರು ಆ ಸ್ವಾಮಿಗಳು ಮುಖನೇ ನೋಡಿರ್ಲಿಲ್ಲ. ಎಲ್ಲ ರೆಡಿಮೇಡ್ ಹಾಕೊಂಡು ಬಂದು ಕೂತಿದ್ರು. ಅಲ್ಲಿ ಯಾರೋ ಒಬ್ರು ಪ್ರತಿಷ್ಠಿತ ಸ್ವಾಮಿಗಳು ಇರಲಿಲ್ಲ, ಪ್ರತಿಷ್ಠಿತ ವ್ಯಕ್ತಿಗಳಿರಲಿಲ್ಲ. ಅದು ವಿಜಯೇಂದ್ರನ ಗ್ಯಾಂಗೇ ಮಾಡಿದ್ದು, ಏನು ಬೇರೆ ಇದೆ? ಜಗತ್ತಿಗೆ ಗುರುತಿಲ್ಲ. ವಿಜಯೇಂದ್ರ ಗ್ಯಾಂಗನೇ ನಿನ್ನೆ ಲಿಂಗಾಯತರ ಸಭೆ ಮಾಡ್ಯಾರ. ನಮ್ಮ ಯಡಿಯೂರಪ್ಪನವರು ಲಿಂಗಾಯತರು ಅಂತ ಎಂದೂ ಹೇಳ್ಕೊಂಡಿಲ್ಲ. ಹಂಗಾದ್ರೆ ವೀರಶೈವ ಲಿಂಗಾಯತರ ಸಭೆ ಯಾಕೆ ಮಾಡ್ತಾ ಇದ್ರಿ? ರಾತ್ರಿ ಯಾಕೆ ಶಾಮನೂರು ಶಿವಶಂಕರಪ್ಪನವ್ರ ಮನೆಗೆ ಹೋಗಿದ್ರಿ? ಶಾಮನೂರು ಶಿವಶಂಕರಪ್ಪ ಅವ್ರ ಬೆಂಬಲ ಯಾಕೆ ಕೇಳಿದ್ರು ವೀರಶೈವ ಮಹಾಸಭಾದು? ಅಂದ್ರೆ ನೀವಿಬ್ಬರು ಕೂಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಒಂದು ರೀತಿ ವೀರಶೈವ ಲಿಂಗಾಯತರ ಒಂದು ಕಾರ್ಡನ್ನು ಉಪಯೋಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಿ. ನಿಮ್ಮನ್ನಂತೂ ಎಂದ ಮ್ಯಾಗ ವೀರಶೈವ ಲಿಂಗಾಯತರು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ವೀರಶೈವ ಲಿಂಗಾಯತರು ಸಿಗುವಂಥ ಮೀಸಲಾತಿಯನ್ನು ಈ ರಾಜ್ಯದಲ್ಲಿ ಯಾರಾದರೂ ತಪ್ಪಿಸಿದ್ರೆ ಅದು ಯಡಿಯೂರಪ್ಪ, ವಿಜಯೇಂದ್ರ.
ಕೇಳಿದ್ರಲ್ಲ ಯತ್ನಾಳ್ ಮಾತುಗಳನ್ನ. ಯಡಿಯೂರಪ್ಪನವರ ಮನೆಯಲ್ಲಿ ಸಭೆ ಸೇರಿದ್ದವರಲ್ಲಿ ಯಾರೂ ದೊಡ್ಡ ಲಿಂಗಾಯತ ಲೀಡರ್ಗಳೇ ಇರಲಿಲ್ಲ, ಅಲ್ಲಿದ್ದವರು ಯಾರೋ ಪೇಮೆಂಟ್ ಸ್ವಾಮಿಗಳು ಅಂತ ಲೇವಡಿ ಮಾಡಿದ್ರು. ಯತ್ನಾಳ್ ಹೀಗೆ ನಾಲಿಗೆ ಹರಿಬಿಡುತ್ತಲೇ ರೊಚ್ಚಿಗೆದ್ದ ರೇಣುಕಾಚಾರ್ಯ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನಾವಂತೂ ಹೇಳೋಕ್ ಸಾಧ್ಯ ಇಲ್ಲ. ಒಂದ್ಸತಿ ನೀವೇ ಕೇಳಿಸ್ಕೊಂಡ್ಬಿಡಿ.
ಇವತ್ತು ಯಡಿಯೂರಪ್ಪನವ್ರಿಗೆ ಅನಗತ್ಯವಾಗಿ ವಿಜಯೇಂದ್ರ ಬಗ್ಗೆ ಕೆಲವರು ಟೀಕೆ ಮಾಡ್ತಾರೆ. ಅವರು ಹೆಸರು ಹೇಳೋಕ್ಕೂ ನಮಗೆ ನಾಚಿಕೆ ಆಗುತ್ತೆ. ಅವರು ಕೆಲವರಿಂದ ಹೇಳಿಕೆಗಳನ್ನು ಕೊಡಿಸ್ತಾರೆ. ಅವ್ರ ಪಕ್ಕದ ಮನೆಗೆ ಅವ್ರು ಯಾರಂತ ಗೊತ್ತಿಲ್ಲ, ನಾಯಿ ನರಿಗಳೆಲ್ಲ ಹೇಳಿಕೆ ಕೊಡ್ತಾ ಇದ್ದಾವೆ. ಇದಕ್ಕೆ ಸರಿಯಾದ ರೀತಿ ಉತ್ತರವನ್ನು ಕೊಡಬೇಕು. ಮತ್ತು ದಾವಣಗೆರೆ ಮಧ್ಯ ಕರ್ನಾಟಕ ನಾನೊಬ್ಬನೇ ಅಲ್ಲ, ಹತ್ತಾರು ಜನ ಮುಖಂಡರು ಸೇರಿ ದೊಡ್ಡ ಸಮಾವೇಶವನ್ನು ಮಾಡಬೇಕು. ಐದು ಲಕ್ಷ ಜನ ಸೇರಿಸಬೇಕು. ಆ ಸಮಾರಂಭದಲ್ಲಿ ಯಡಿಯೂರಪ್ಪನವರು ಅಭಿನಂದಿಸಬೇಕು. ನಾಡಿನ ಎಲ್ಲ ನಮ್ಮ ಒಳಪಂಗಡದ ಮಠಾಧೀಶರು ಕರೆದು, ಗಣ್ಯಮಾನ್ಯರು ಕರೆದು ದೊಡ್ಡ ಸಮಾವೇಶ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ.
ಕೇಳಿಸ್ಕೊಂಡ್ರಲ್ಲ ರೇಣುಕಾಚಾರ್ಯ ಅವರ ನುಡಿಮುತ್ತುಗಳನ್ನು. ತುಮಕೂರು ಮತ್ತೆ ದಾಬಾಸ್ಪೇಟೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಲಿಂಗಾಯತ ಮುಖಂಡರುಗಳ ಜೊತೆ ವೀರಶೈವ ಲಿಂಗಾಯತ ಮಹಾಸಂಗಮ ಸಮಾವೇಶಕ್ಕೆ ಸಂಬಂಧಿಸಿದ ಪೂರ್ವಭಾವಿ ಸಭೆಗಳನ್ನ ಸಾಲು ಸಾಲಾಗಿ ನಡೆಸ್ತಾ ಇರುವಂತಹ ರೇಣುಕಾಚಾರ್ಯ ಮತ್ತೆ ವಿಜಯೇಂದ್ರ ಬೆಂಬಲಿಗರು ಯತ್ನಾಳ್ಗೆ ಸಮುದಾಯದ ವೇದಿಕೆಯಲ್ಲೇ ಕೌಂಟರ್ ಕೊಡೋ ಉತ್ಸಾಹದಲ್ಲಿದ್ದಾರೆ.
ಯಾರು ಯಡಿಯೂರಪ್ಪನವ್ರ ಬಗ್ಗೆ ಅಗ್ರಹ ಮಾತಾಡ್ತಾರೆ ಅವರೆಲ್ಲ ಡಮ್ಮಿಗಳು. ಈ ಕಾಮಿಡಿ ಪೀಸ್ ಅಂತಾರೆ, ಒಂಥರ ಕಾಮಿಡಿ ಪೀಸ್ಗಳಾಗ್ಬಿಡ್ತಾರೆ. ಮಾಧ್ಯಮದವ್ರಿಗೂ ಬೈತಾರೆ, ಮಠಾಧೀಶರು. ಏನು ಹುಡುಗಾಟಿಕನ ಪೇಮೆಂಟ್ ಗಿರಾಕಿಗಳು ಸ್ವಾಮೀಜಿಗಳು ಅಂತ ಹೇಳ್ತಿರಲ್ಲ, ನೀನೇ ಪೇಮೆಂಟ್ ಗಿರಾಕಿ. ಬಿಜಾಪುರದಲ್ಲಿ ನಿನಗೆ ತಾಕತ್ತಿಲ್ಲ ಬಬಲೇಶ್ವರದಲ್ಲಿ ಸ್ಪರ್ಧೆ ಮಾಡೋಕ್ಕೆ. ಮ್ಯಾಚ್ ಫಿಕ್ಸಿಂಗ್ ರಾಜಕಾರಣಿ ನೀನು. ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಹಿಂದೂ ಅಂತೀಯ ಟ್ರಂಪ್ ಕಾರ್ಡ್, ಕೆಲವು ಸರಿ ಉತ್ತರ ಕರ್ನಾಟಕ ಅಂತೀಯ, ಇನ್ನು ಕೆಲವು ಸರಿ ಪಂಚಮಶಾಲಿ ಅಂತ ಹೇಳ್ತೀಯ, ಇನ್ನು ಕೆಲವು ಬಾರಿ ಜಾತ್ಯತೀತವಾಗಿ ಅಂತ ಹೇಳ್ತೀಯ, ಇನ್ನು ಕೆಲವು ಬಾರಿ ವೀರಶೈವ ಲಿಂಗಾಯತ ಸಭೆ ಸಮಾವೇಶ ಮಾಡ್ತೀಯ ಅಂತ ಹೇಳ್ತೀಯ. ಅದಕ್ಕೆ ನಾನು ಹೇಳಿದೆ, ನಿನ್ನೇನು ಹೇಳಿದೆ, ಇವತ್ತು ಹೇಳಿದೆ, ಇನ್ನೊಂದು ಸ್ವಲ್ಪ ದಿವಸ ಹೋದರೆ ತನ್ನ ಬಟ್ಟೆಯನ್ನು ತಾನೇ ಹರ್ಕೊಂಡು ದಾರಿಯಲ್ಲಿ ಬೀದಿಲಿ ಯಾವ ರೀತಿ ಓಡಾಡ್ತಾರೆ ಕೆಲವರು ಗೊತ್ತಲ್ಲ, ಅರೆ ಹುಚ್ಚರು. ಆ ರೀತಿ ನಿಜವಾಗ್ಲೂ ಅರೆ ಹುಚ್ಚರಾಗಿ ಓಡಾಡ್ತಾರೆ, ಸತ್ಯ ಇದು. ಇನ್ನು ಕರ್ಕೊಂಡೋಗಿ ಹುಚ್ಚರ ಸತ್ರ ಸೇರಿಸ್ಬೇಕಾಗತ್ತೆ ನಿನ್ನನ್ನು.
ಆದರೆ ಅವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಗಂಭೀರ ಆರೋಪಗಳನ್ನ ಮಾಡ್ತಾ ಇರುವಂತಹ ಯತ್ನಾಳ್ ಲಿಂಗಾಯತರ ಸಮಾವೇಶ ಮಾಡೋಕೆ ಹೊರಟಿರೋ ಯಡಿಯೂರಪ್ಪ ಅಸಲಿಗೆ ಲಿಂಗಾಯತರೇ ಅಲ್ಲ, ಅವರು ಬಳಗಾರ ಶೆಟ್ರು, ಬೇಕಿದ್ರೆ ಬೂಕನ್ ಕೆರೆಗೆ ಹೋಗಿ ವಿಚಾರಿಸ್ಕೊಂಡು ಬನ್ನಿ ಅಂತ ಟ್ವಿಸ್ಟ್ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಬಗ್ಗೆ ಕೀಳು ಪದವನ್ನ ಪ್ರಯೋಗ ಮಾಡಿದ್ದಂತಹ ರೇಣುಕಾಚಾರ್ಯ ಅವರಿಗೂ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಯತ್ನಾಳ್ರ ಈ ಹೇಳಿಕೆಯನ್ನು ಒಮ್ಮೆ ವಿವರವಾಗಿ ಕೇಳಿಸ್ಕೊಳ್ಳಿ.
ಮೊದಲೇ ಹೇಳ್ತೀನಿ, ಯಡಿಯೂರಪ್ಪನೇ ಲಿಂಗಾಯತ ಅಲ್ಲ. ಮಂಡ್ಯದಲ್ಲಿ ಆ ಲಿಂಗಾಯತರು ಅವರ ಕುಟುಂಬನೇ ಅಲ್ಲ, ಅದು ಯಾವುದೋ ಬಳಗಾರ ಸೆಟ್ಟ ಯಾವುದೋ ಒಂದು ಬೇರೆ ಐತದು. ಸುಮ್ಮನೆ ಲಿಂಗಾಯತ ಅಂತ ಹೇಳಿ ಪೋಸ್ ಕೊಡ್ತಾ ಇದ್ದಾರೆ ಅವ್ರು.
ಅಂದ್ರೆ ಯಡಿಯೂರಪ್ಪ ಯಡಿಯೂರಪ್ಪ ಲಿಂಗಾಯತರೆಲ್ಲ ಹಾಗಾದ್ರೆ.
ಹೋಗಿ ಅಲ್ಲಿ ಬುಕ್ಕನಕೆರೆ ಕೇಳಿ ಬರ್ರಿ. ಬುಕ್ಕನಕೆರೆಗೆ ಒಮ್ಮೆ ಒಂದು ಪ್ರವಾಸ ಮಾಡಲ್ಲ, ಹಿಂಗೆ ಕಾರ್ ತೊಗೊಂಡು ಹೋಗಿ ಹಿಂಗೇನೋ ಮಾಡ್ತಿರಲ್ಲ.
ಯಡಿಯೂರಪ್ಪ ಲಿಂಗಾಯತರಲ್ಲ ಅನ್ನೋ ಯತ್ನಾಳ್ರ ಹೇಳಿಕೆಗೆ ಸ್ವತಃ ವಿಜಯೇಂದ್ರ ಅವರೇ ಪ್ರತಿಕ್ರಿಯಿಸಿದ್ದಾರೆ. ಅದನ್ನು ಒಂದ್ಸತಿ ಕೇಳಿಸ್ಕೊಂಡ್ಬಿಡಿ.
ಜಾತಿ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ ಅಥವಾ ಮಾಡ್ತಾ ಇದ್ದಾರೆ. ಅವ್ರು ಕೇವಲ ಶಾಸಕರಾಗಿ ಮಾಜಿ ಸಚಿವರಾಗಿ ಉಳ್ಕೊಂಡಿದ್ದಾರೆ.
ಯಾರು ಈ ನಾಡಿನಲ್ಲಿ ಎಲ್ಲ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮುದಾಯಗಳ ಧ್ವನಿಯಾಗಿ ಇವತ್ತು ಹೋರಾಟವನ್ನು ಮಾಡಿದ್ದಾರೆ. ಯಡಿಯೂರಪ್ಪನವರಂತ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ, ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಇವತ್ತು ಯಡಿಯೂರಪ್ಪನವ್ರ ಹೆಸರು ಹೇಳಿಕೊಂಡು ಯಡಿಯೂರಪ್ಪನವ್ರು ಟೀಕೆ ಮಾಡಿಕೊಂಡು ತಾವೇನೋ ರಾಜಕೀಯದಲ್ಲಿ ಮೇಲ್ ಬೆಳೆದು ಬಿಡ್ತೇವೆ ಅನ್ನೋ ಭ್ರಮೆನಲ್ಲಿ ಕೆಲವರು ಇದ್ದ ಇದ್ದಾರೆ ಅಂತ ಹೇಳಿದ್ರೆ ಅವರು ಭ್ರಮೆ ಅಷ್ಟೇನೆ, ಅವರು ಭ್ರಮೆ.
ಜಾತಿ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡೋರು ಮಾಜಿಗಳಾಗಿ ಉಳಿದುಕೊಂಡಿದ್ದಾರೆ ಅನ್ನೋ ಮೂಲಕ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವ ಯತ್ನಾಳ್ ಆಸೆ ಈಡೇರೋದಕ್ಕೆ ಯಾವ ಕಾರಣಕ್ಕೂ ಬಿಡೋಲ್ಲ, ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ ಅಂತ ಪರೋಕ್ಷವಾಗಿ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ಹೀಗೆ ಎರಡೂ ಬಣಗಳ ಬೀದಿ ರಂಪಾಟ ತಾರಕಕ್ಕೇರಿರೋ ಹೊತ್ತಿನಲ್ಲೇ ಅಮಿತ್ ಶಾ ರಾಜ್ಯಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಉಡುಪಿಯ vishwaprasanna tirtha swami ಬೆಂಗಳೂರಿನಲ್ಲಿ ಸ್ಥಾಪಿಸಿರುವಂತಹ ಖಾಸಗಿ ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಹಾಗೂ ಯತ್ನಾಳ್ ಅವರ ರೆಬಲ್ ಟೀಮಿನ ಜೊತೆಗೆ ಗುರುತಿಸಿಕೊಂಡಿರುವಂತಹ Arvind limbavali ಕೂಡ ಭಾಗವಹಿಸುತ್ತಿದ್ದಾರೆ. ಈ ಭೇಟಿಯ ನೆಪದಲ್ಲಾದರೂ BJP Highcommand ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿ ತಮ್ಮ ಪಕ್ಷಕ್ಕಾಗ್ತಾ ಇರುವಂತಹ ಮುಜುಗರವನ್ನ ತಪ್ಪಿಸೋ ಕೆಲಸ ಮಾಡುತ್ತಾ, ಇಲ್ಲ ಯತ್ನಾಳ್ ಬಾಯಿಗೆ ಬೀಗ ಹಾಕೋಕಾಗದೆ ವಿಜಯೇಂದ್ರ ಅವರ ಆಟಾಟೋಪವನ್ನ ನಿಲ್ಲಿಸೋಕಾಗದೆ ಸಂಸದ ತೇಜಸ್ವಿ ಸೂರ್ಯನ ಮದುವೆ ಊಟ ಮಾಡಿಕೊಂಡು ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರಿಬ್ಬನ್ ಕಟ್ ಮಾಡಿ ನಮಗೂ ರಾಜ್ಯ ಬಿಜೆಪಿಯ ರಂಪಾಟಕ್ಕೂ ಸಂಬಂಧವೇ ಇಲ್ಲ ಅಂತ ಅಮಿತ್ ಶಾ ದೆಹಲಿ ಫ್ಲೈಟ್ ಹತ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ. ಒಂದು ವೇಳೆ ಅಮಿತ್ ಶಾ ಬಂದು ಹೋದ್ಮೇಲೂ ಈ ಜಟಾಪಟಿ ಮುಂದುವರೆದಿದ್ದೆ ಆದ್ರೆ ಇವರ ಜಗಳವನ್ನ ಸದ್ಯಕ್ಕೆ ಬಗೆಹರಿಸುವ ಗೋಜಿಗೆ ಹೈಕಮಾಂಡ್ ತಲೆ ಹಾಕಲ್ಲ ಅನ್ನೋದಂತೂ ಇನ್ನಷ್ಟು ಸ್ಪಷ್ಟವಾಗುತ್ತೆ. ಇವರಿವರೇ ಕಚ್ಚಾಡ್ಕೊಂಡು ರಾಜ್ಯದ ಜನರೆದುರು ಬೆತ್ತಲಾಗ್ಲಿ. ಯಡಿಯೂರಪ್ಪನವರು ತಮ್ಮ ರಾಜಕೀಯದ ಸಂಧ್ಯಾಕಾಲದಲ್ಲಿರುವಂತಹ ಹೊತ್ತಿನಲ್ಲಿ ಪಕ್ಷದ ಮೇಲೆ ಹಿಡಿತ ಸಾಧಿಸೋಕೆ ಯತ್ನಿಸ್ತಾ ಇರುವಂತಹ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಸಾರಿರುವ ಬಂಡಾಯದ ಯುದ್ಧಕ್ಕೆ ಬ್ರೇಕ್ ಹಾಕದೆ ಸುಮ್ಮನೆ ಕೈಬಿಟ್ರೆ ರಾಜ್ಯ ಬಿಜೆಪಿಯಲ್ಲಿ BSY ಕುಟುಂಬದ ಪ್ರಾಬಲ್ಯ ಕುಗ್ಗಲಿದೆ. ಅನಂತರ ರಾಜ್ಯ ಬಿಜೆಪಿ ನಾಯಕತ್ವ ಸಂಪೂರ್ಣ ದೆಹಲಿ ವರಿಷ್ಠರಿಗೆ ತಲೆಬಾಗಿ ಶರಣಾಗಲಿದೆ ಅನ್ನೋದು ದೆಹಲಿಯಲ್ಲಿರೋರ್ಗೂ ತಿಳಿದಿದೆ. ಒಟ್ಟಾರೆ ಈ ಬಣಜಗಳ ಮುಂದುವರೆದಷ್ಟು ಬಿಜೆಪಿ ಹೈಕಮಾಂಡ್ಗೆ ಲಾಭ ಅನ್ನೋದಂತೂ ಸ್ಪಷ್ಟ. ಅಮಿತ್ ಶಾ ಭೇಟಿ ನಂತರದ ಬೆಳವಣಿಗೆಗಳು ಈ ವಾದವನ್ನ ಇನ್ನಷ್ಟು ದೃಢಪಡಿಸಲಿವೆ ಅನ್ನೋದಂತೂ ಸುಳ್ಳಲ್ಲ.